ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಅಡಿಗೆ ಮನೆ ಮುಂದೆ ಹೋದರೆ ಏನಾಗುತ್ತೆ, ಒಟ್ಟು ಮನೆಗೆ ಅಡುಗೆ ಮನೆನ ಸ್ಪೇಸ್ ಸಿಗುತ್ತೆ ಅಂತೇಳಿ ಒಂದು 2 ಅಡಿನೋ 3 ಅಡಿನೋ ಅಥವಾ ಅಡುಗೆ ಮನೆ ಮಾತ್ರ ಮುಂದೆ ಹೋಗ್ತಾರೆ, ಅಥವಾ ಪೋರ್ಟಿಕೋ ಹಾಕ್ಕೊಂಡು ಅಡುಗೆ ಮನೆಯಿಂದ ಮುಂದೆಗಡೆ ಹಾಲ್ ಚಿಕ್ಕದು ಮಾಡಿಕೊಂಡು ಅಥವಾ ಪೋರ್ಟಿಕೋ ಈಶಾನ್ಯ ಭಾಗನ ಕಟ್ ಮಾಡಿ ಅಡುಗೆ ಮನೆನ ಮುಂದೆ ಮಾಡ್ತಾರೆ. ಆ ರೀತಿ ಮಾಡಿದ್ರೆ ವಾಸ್ತು ರೀತಿಯಲ್ಲಿ ಏನು ಸಮಸ್ಯೆ ಆಗುತ್ತೆ ಅನ್ನೋದರ ವಿಚಾರವಾಗಿ ನಿಮಗೆ ವಿವರಿಸಲಿಕ್ಕೆ ಬಯಸ್ತೇನೆ. ನೋಡಿ, ಈಗ ಸಪೋಸ್ ನೋಡಿ, ಇದಿಷ್ಟು ಹಾಲ್ ಇರುತ್ತೆ. ಇಲ್ಲೊಂದು ಕಾಲಮ್ ಹಾಕಿರ್ತಾರೆ, ಇಲ್ಲೊಂದು ಕಾಲಮ್ ಹಾಕಿರ್ತಾರೆ. ಇದು ಪೋರ್ಟಿಕೋ ತೊಗೊಳ್ತಾರೆ, ಕಾರ್ ನಿಲ್ಸೋದಕ್ಕೆ ಅಂತೇಳಿ ಪೋರ್ಟಿಕೋ ಮಾಡ್ತಾರೆ. ಮೈನ್ ಡೋರ್ ಇಲ್ಲಿ ಕೊಟ್ಟಿರ್ತಾರೆ. ಈ ರೀತಿ ಮನೆ ಅಂದ್ಕೊಳ್ಳಿ. ಈಗ ಇದು ಪೂರ್ವದ ರಸ್ತೆಗೆ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಒಂದು ವಾಸ್ತು ರೀತಿಲಿ ಆಯ ಮಾಡಿ ಒಂದು ಮನೆ ಕಟ್ಟಿರ್ತಾರೆ. ಈ ಥರದ ಮನೆಗಳಿಗೆ ನೋಡಿ, ಎಲ್ಲ ಸ್ಟೇರ್ ಕೇಸು ಚೆನ್ನಾಗಿ ತಗೊಂಡಿರ್ತಾರೆ, ಬೆಡ್ರೂಮ್ಸು, ಕಿಚನ್ನು ಎಲ್ಲ ಚೆನ್ನಾಗಿ ಮಾಡಿರ್ತಾರೆ. ಅಡುಗೆ ಮನೆ ದೊಡ್ಡದಾಗಿರಬೇಕು, ಮತ್ತು ಹಾಲ್ ಮುಂದೆಗಡೆ ಪೋರ್ಟಿಕೋ ಬರಲಿ ಅಂತ ಹೇಳ್ಬಿಟ್ಟು ಈ ಜಾಗದಲ್ಲಿ ಒಂದು 8 ಅಡಿನೋ 10 ಅಡಿನೋ ಒಳಗಡೆ ಹಾಕ್ಕೊಂಡು ವಾಲ್ ಮಾಡಿ ಇಲ್ಲಿ ಡೋರ್ ಇಟ್ಕೊಂಡಿರ್ತಾರೆ. ಅಡುಗೆ ಮನೆ ಮಾತ್ರ ಮುಂದೆ ಎಕ್ಸ್ಟೆಂಡ್ ಆಗಿರುತ್ತೆ. ಅವಾಗ ಏನಾಗುತ್ತೆ, ನೀವು ಪೋರ್ಟಿಕೋ ಮಾತ್ರ ಮಾಡಿ ಮುಂದೆಗಡೆ ಟಾಪ್ ತೊಗೊಂಡಿರ್ತೀರ, ಪೋರ್ಟಿಕೋ ಮಾಡಿರ್ತೀರ, ಕಾರ್ ನಿಲ್ಸೋದಕ್ಕೆ ಜಾಗ ಅಂತೇಳಿ ನೀವು ಅಡುಗೆ ಮನೆ ಮಾತ್ರ ಮುಂದೆ ಹೋಗಿರ್ತೀರ. ಈ ರೀತಿ ಅಡುಗೆ ಮನೆ ಮಾತ್ರ ಮುಂದೆ ಹೋದರೆ ಈಶಾನ್ಯ ಕಟ್ಟಾದಂಗೆ, ಮನೆ ಒಳಗಡೆಯಿಂದ ಈಶಾನ್ಯ ಕಟ್ಟಾದಾಗೆ. ಆದ್ದರಿಂದ ಈ ರೀತಿ ಮನೆ ಒಳಗಡೆಯಿಂದ ಈಶಾನ್ಯ ಕಟ್ಟಾಗೋದು ವಾಸ್ತು ರೀತಿಯಲ್ಲಿ ದೋಷ ಆಗುತ್ತೆ. ಇದನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದೇ ಆದರೆ ನೋಡಿ, ನೀವು ಇಲ್ಲಿ ಸಂಪಿಲ್ಲ, ಏನೂ ಇಲ್ಲ, ಇಲ್ಲೆಲ್ಲೋ ಸಂಪಿದೆ, ಇದು ಕಾಂಪೌಂಡ್ ಅಂದ್ಕೊಳ್ಳಿ. ದಕ್ಷಿಣಕ್ಕಿಂತ ಉತ್ತರಕ್ಕೆ ಅಧಿಕ ಜಾಗ, ಪಶ್ಚಿಮಕ್ಕಿಂತ ಪೂರ್ವಕ್ಕೆ ಅಧಿಕ ಜಾಗ ಬಿಟ್ಟು ವಾಸ್ತು ರೀತಿಯಲ್ಲಿ ಮನೆ ಕಟ್ಟಿರ್ತೀರ, ಸಂಪು ಇಲ್ಲಿ ಮಾಡಿರ್ತೀರ, ಅಥವಾ ಇಲ್ಲೇ ಸಂಪು ಬಂದರೆ ಸಂಪು ಆಚೆ ಹಾಕಬೇಕಾಗುತ್ತೆ. ನೀವು ಇದನ್ನು ಒಂದು ವಾಲ್ ಮಾಡಬೇಕಾಗುತ್ತೆ, ಒಂದು 3 ಅಡಿ ವಾಲು. ಇದು ನಿಮಗೆ ಡೋರ್ ಆಪೋಸಿಟ್ ಬಿಟ್ಟು ಇದು 3 ಅಡಿ ವಾಲ್ ಮಾಡಿ ನೀವು ಒಂದು 3 ಅಡಿ ಗೋಡೆ ಮಾಡಿ ಅದರ ನಂತರ ನೀವು ಕಬ್ಬಿಣದ ಗಿರ್ಲಲ್ಲಿ ನೀವು ಅದನ್ನು ಕ್ಲೋಸ್ ಮಾಡಿಕೊಂಡ್ರೆ ಆಗುತ್ತೆ. ಆವಾಗ ನಿಮಗೆ ಒಟ್ಟು ಮನೆಗೆ ಇಲ್ಲಿಗೆ ಮುಖ್ಯ ಬಾಗಿಲು ಬಂದ್ಬಿಡುತ್ತೆ. ಮನೆ ನೋಡಿ, ಇದೇನು ಆಗ್ನೇಯ ಭಾಗ ಇದೆ, ಇಷ್ಟಕ್ಕೂ ನಮಗೆ ಗೋಡೆ ಬಂದು ಇಲ್ಲಿ ಒಂದು ಡೋರ್ ಬರಬೇಕು. ಈ ರೀತಿ ಮಾಡಿದ್ರೆ ಈಶಾನ್ಯ ಭಾಗ ದೋಷ ಆಗಿರೋದು ಸರಿ ಹೋಗುತ್ತೆ.
ಆದ್ದರಿಂದ ಯಾವುದೇ ಮನೆಗೆ ನೀವು ಈ ಥರ ಈಶಾನ್ಯ ಕಟ್ ಮಾಡಿ ಕಾರ್ ಪಾರ್ಕಿಂಗ್ಗೆ ಅಂತ ಮಾಡ್ತೀರಾ, ಕಾರ್ ತೊಗೊಳ್ಬೇಕು ಅಂತಲೇ ಮಾಡ್ತೀರಾ. ಆದರೆ ಈ ರೀತಿ ನೀವು ವಾಸ್ತುಗೆ ವಿರುದ್ಧವಾಗಿ ಏನಾದರೂ ಈ ಭಾಗನ ಕಟ್ ಮಾಡಿ ಮಾಡಿದ್ದೆ ಆದರೆ ಕಾರ್ ತೊಗೊಳೋದಕ್ಕೂ ಆಗಲ್ಲ, ಕಾರ್ ತೊಗೊಂಡಿದ್ರೆ ಅದನ್ನು ಮೇಂಟೈನ್ ಮಾಡೋದಕ್ಕೂ ಆಗಲ್ಲ. ಈಗ ಲೋನ್ ಮಾಡಿನೋ ಅಥವಾ ಕ್ಯಾಶ್ ಹಾಕಿನೋ ತೊಗೊಳ್ತೀರ ಮನೆ ಹತ್ರ ಕಾರ್ ನಿಲ್ಲಿಸ್ಬೇಕು ಅಂತೇಳಿ ಈಶಾನ್ಯ ಭಾಗ ಕಟ್ ಮಾಡಿ ನೀವು ಫೈನಾನ್ಸ್ ತೊಗೊಂಡ್ರೆ ಅದು ಗಾಡಿ ಫೈನಾನ್ಸ್ ಕಂತು ಕಟ್ಟೋದಕ್ಕಾಗಲ್ಲ, ಅಥವಾ ಆಕ್ಸಿಡೆಂಟ್ಸ್ ಆಗುತ್ತೆ, ಎಲ್ಲೋ ಪ್ರಯಾಣ ಹೋಗ್ತಾ ಇರ್ತೀರ, ಆಕ್ಸಿಡೆಂಟ್ಗಳಾಗ್ತದೆ. ಆದ್ದರಿಂದ ಈಶಾನ್ಯ ಭಾಗನ ಕಟ್ ಮಾಡಿ ನೀವು ಕಾರ್ ನಿಲ್ಸೋದಕ್ಕೆ ಅಂತ ಜಾಗ ಮಾಡಿದ್ರೆ ಅಗ್ನಿ ಮೂಲೆ ಬೆಳೆಯುತ್ತೆ, ಪೂರ್ವ ಆಗ್ನೇಯ ಬೆಳೆಯುತ್ತೆ. ಆಗ್ನೇಯ ಮೂಲೆ ಯಾವಾಗ ಅಡುಗೆ ಮನೆ ಇರುತ್ತೆ ಅದು ಮುಂದೆ ಹೋಗುತ್ತೆ, ಈಶಾನ್ಯ ಕಟ್ಟಾಗುತ್ತೆ. ಅವಾಗ ನೀವು ಅಲ್ಲಿ ಕಾರ್ ನಿಲ್ಸೋದಕ್ಕೆಲ್ಲ, ಜೀವನ ಮಾಡೋದಕ್ಕೆ ಆಗಲ್ಲ, ಕಷ್ಟ ಆಗುತ್ತೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಈ ರೀತಿ ಆಗ್ನೇಯ ಮೂಲೆ ಮುಂದೆ ಹೋಗಿದೆ ಅಂದಾಗ ನೀವು ಒಂದು 3 ಅಡಿ ಗೋಡೆ ಇಲ್ಲಿವರೆಗೂ ಕಟ್ಕೊಂಡು ಈ ಡೋರ್ಗೆ ಆಪೋಸಿಟ್ಟು ಒಂದು ಡೋರ್ ಮಾಡಿ ಈ ಕಡೆ ಗೋಡೆ ಮಾಡಿ ಇದು ಕಬ್ಬಿಣದ ಇದರಲ್ಲಿ ಗಿರ್ಲಲ್ಲಿ ನೀವು ಅದನ್ನು ಕ್ಲೋಸ್ ಮಾಡಿಕೊಂಡು ಮಾಡಿದ್ರೆ ಇದು ವಾಸ್ತು ರೀತಿಲಿ ಮನೆ ಒಳಗಡೆ ಬಳಸ್ಕೊಂಡ್ರೆ ನಿಮಗೆ ಈ ವಾಸ್ತು ಅಗ್ನಿಮೂಲೆ ಎಕ್ಸ್ಟೆಂಡ್ ಆಗಿರೋ ದೋಷ ಹೋಗುತ್ತೆ. ಇಲ್ಲ ನಮಗೆ ಪೋರ್ಟಿಕೋ ಆಗೇ ಬೇಕು, ನಾವು ಪೋರ್ಟಿಕೋನ ತೆಗಿಯೋದಕ್ಕಾಗಲ್ಲ, ನಾವು ಪೋರ್ಟಿಕೋ ನಮಗೆ ಬೇಕೇ ಬೇಕು ಅನ್ನೋದೇ ಆದರೆ ನೀವು ಇಲ್ಲೊಂದು ಕಾಲಮ್ ಇದೆ, ನೀವು ಇಲ್ಲಿಗೆ ಸರಿಯಾಗಿ ಅಡುಗೆ ಮನೆಯನ್ನು ತೆಗಿಬೇಕಾಗುತ್ತೆ. ಇದಕ್ಕೊಂದು ಸಪ್ರೇಟ್ ಒಂದು ರೂಮ್ ಥರ ಮಾಡಿ, ಇದು ಅಡುಗೆ ಮನೆ ಅಲ್ಲದೆ ಸಪ್ರೇಟ್ ರೂಮ್ ಥರ ಮಾಡಿ, ಕಿಚನ್ ಬರೋದಿಲ್ಲ ಅವಾಗ ಕಿಚನ್ನು, ಇದನ್ನು ಒಂದು ಸ್ಟೋರ್ ರೂಮ್ ಥರ ಏನೋ ಮಾಡಿ ನೀವು ಇದನ್ನು ಅಡುಗೆ ಮನೆ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಸ್ವಲ್ಪ ಮುಂದೆ ಹಾಕ್ಕೊಂಡು ಇಲ್ಲಿ ಅಡುಗೆ ಮನೆ ಮಾಡಿಕೊಂಡ್ರೆ ಇದು ಕಿಚನ್ ಮಾಡಿದ್ರೆ ಆವಾಗ ನಿಮಗೆ ಈ ಮುಖ್ಯ ಬಾಗಿಲಿಗೆ ನೇರವಾಗಿ ಗೋಡೆ ಹಾಕ್ಕೊಂಡು ನೀವು ಕ್ಲೋಸ್ ಮಾಡಿಕೊಂಡ್ರೆ ಈ ಅಗ್ನಿ ಮೂಲೆ ಒಳಗಡೆಯಿಂದ ಎಕ್ಸ್ಟೆಂಡ್ ಆಗಿರೋದು ದೋಷ ಹೋಗುತ್ತೆ. ನೀವು ಪೋರ್ಟಿಕೋ ಬೇಕಿದ್ರೆ ಆವಾಗ ಅದೇ ರೀತಿ ಬಿಟ್ಕೊಂಡಿರ್ಬೋದು. ಏನಿಲ್ಲಿ ಇಲ್ಲಿ ಒಂದೆರಡು ಕಾಲಮ್ ಹಾಕಿ ಮಾಡಿರ್ತೀರ, ಆವಾಗ ಕಾರ್ ನಿಲ್ಸೋದಕ್ಕೆ ಪೋರ್ಟಿಕೋ ಥರ ಇಟ್ಕೊಳ್ಬೋದು. ಇಲ್ಲಿಗೆ ಸರಿಯಾಗಿ ಒಂದು ರೂಮ್ ಮಾಡಿ ಈ ರೀತಿ ಮಾಡಿಕೊಂಡ್ರೆ ಮನೆ ವಾಸ್ತು ರೀತಿಲಿ ನಿಮಗೆ ಒಂದು ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ. ನೀವು ಕಾರ್ ಇಟ್ಕೊಂಡ್ರೂ ಅನುಕೂಲ ಆಗುತ್ತೆ, ನೀವು ಕಾರ್ ತಗೊಳೋ ಅಷ್ಟು ಶಕ್ತಿ ಕೊಡುತ್ತೆ. ಆದ್ದರಿಂದ ವಾಸ್ತು ರೀತಿಲಿ ಈ ದೋಷಗಳನ್ನ ಮಾಡಬಾರ್ದು. ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಒಬ್ಬರು ಕಾಮೆಂಟ್ ಮಾಡಿದ್ದಾರೆ, ನಮ್ಮ ಮನೆಗೆ ಅಗ್ನಿಮೂಲೆ ಎಕ್ಸ್ಟೆಂಡ್ ಆಗಿದೆ, ನಾವು ಅದನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಹೇಳಿ ಅಂತ ಹೇಳಿದರು. ನಿಮ್ಮ ಮನೆ ಹತ್ರ ನೀವು ಈ ರೀತಿ ಏನಾದರೂ ಅಗ್ನಿಮೂಲೆ ಎಕ್ಸ್ಟೆಂಡ್ ಆಗಿದ್ದರೆ ನಾನು ವಿವರಿಸಿರೋ ರೀತಿಲಿ ಮಾಡ್ಕೊಳ್ಳಿ. ಎರಡೂ ರೀತಿಲಿ ಹೇಳಿದ್ದೇನೆ. ಈ ಎರಡರಲ್ಲಿ ನಿಮ್ಗೆ ಯಾವ್ದು ಬೆಟ್ರೋ ಆ ರೀತಿ ಮಾಡಿಕೊಂಡ್ರೆ ನಿಮಗೆ ಅಗ್ನಿಮೂಲೆ ಎಕ್ಸ್ಟೆಂಡ್ ಆಗಿರೋ ದೋಷ ಹೋಗುತ್ತೆ, ಈಶಾನ್ಯ ಕಟ್ಟಾಗಿರೋ ಅಂಥ ದೋಷನೂ ಹೋಗುತ್ತೆ, ನಿಮಗೆ ಮನೆ ವಾಸ್ತು ರೀತಿಲಿ ಅನುಕೂಲ ಆಗುತ್ತೆ. ಮನೆ ಗಂಡು ಮಕ್ಕಳಿಗೆ, ಮನೆ ಯಜಮಾನಿಗೆ ಅದು ಶ್ರೇಯಸ್ಸು, ಮತ್ತು ನಿಮಗದು ಒಳ್ಳೆ ರೀತಿಯ ಡೆವಲಪ್ಮೆಂಟ್ಸು, ಬೆಳವಣಿಗೆ ಕೊಡುತ್ತೆ. ನೀವು ಆರೋಗ್ಯವಾಗಿ ನೆಮ್ಮದಿಯಾಗಿ ಜೀವನ ಮಾಡ್ಬೋದು ಅಂತ ಹೇಳ್ತಾ ಈ ದಿನದ ಅಗ್ನಿಮೂಲೆ ಎಕ್ಸ್ಟೆಂಡ್ ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಮ್ಮ IRRA VAASTU ಚಾನಲ್ನ ಇದೇ ರೀತಿ ವೀಕ್ಷಣೆ ಮಾಡ್ತಾಯಿರಿ, ಮತ್ತು ಶೇರ್ ಮಾಡಿ, ಮತ್ತು ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.